ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ವಿಶೇಷವಾಗಿರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರೆಲ್ಲರಿಗೂ, ರಾಯರ ಭಕ್ತರಿಗೆ, ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲ್ನ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹಳ ವಿಶೇಷವಾಗಿ ಕೇಳಿರ್ತಕ್ಕಂಥದ್ದು ನಮ್ಮ ಹುಡುಗ ಒಬ್ಬ ಕೇಳಿದ್ದಾನೆ. ಇವತ್ತು ನಾವು ಪ್ರಯಾಣವನ್ನು ಹೊರಟಿರ್ತೀರಿ, ದೇವಸ್ಥಾನಗಳಿಗಾಗ್ಲಿ ಪುಣ್ಯಕ್ಷೇತ್ರಗಳಿಗಾಗ್ಲಿ ಹೊರಟಿರ್ತೀರಿ. ವಿಶೇಷವಾಗಿ ಹೋಗ್ತಾ ಇರ್ಬೇಕಾದ್ರೆ ನಮಗೆ ಸ್ವಲ್ಪ ತೊಂದರೆಗಳಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕಾಗತ್ತೆ ಅಂತ ಕೇಳಿದ್ದಾರೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ರಾಯರ ಅವರ ಅದ್ಭುತ, ಅವರ ಒಂದು ಮಹಿಮೆಗಳೇ ಅದ್ಭುತ ಅಂತೆ. ರಾಘವೇಂದ್ರ ಸ್ವಾಮಿಗಳಿಗೆ ಬೃಂದಾವನವನ್ನು ಮಾಡಬೇಕಾದ್ರೆ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನು ಮಾಡಬೇಕಾದ್ರೆ ಅವನಿಗೆ ಹೇಳ್ಬಿಟ್ಟು ಹೋಗಿರ್ತಾರೆ, ನೋಡಪ್ಪ, ರಾಮದೇವರು ಒಂದು ತಾಸು ಕೂತಿರ್ತಕ್ಕಂಥ ಬೃಂದಾವನ ಇದು, ಅದಕ್ಕೋಸ್ಕರ ಈ ಬೃಂದಾವನವನ್ನ ನೀನು ಮಾಡಬೇಕಾದ್ರೆ ಇದರಲ್ಲೇ ಮಾಡು ನನಗೆ ಬೃಂದಾವನ ಅಂತ ಹೇಳಿದ್ರಂತವ್ರು. ಅವನೇನ್ ಮಾಡಿದಾನೆ, ರಾಯರು ಹೇಳ್ಬಿಟ್ಟು ಹೋಗಿದ್ದ ನಿಜ, ಅವನ ಜ್ಞಾನ ಏನಾಯಿತು ಅಂತ ಗೊತ್ತಿಲ್ಲ, ಪಕ್ಕದಲ್ಲಿ ಇರ್ತಕ್ಕಂಥದ್ದು ಅದು ಕೂತಿದ್ದಾರೆ ಏನೋ ಅನ್ಕೊಂಡ್ಬಿಟ್ಟು ಅದ್ರಲ್ಲಿ ಮಾಡ್ಬಿಟ್ಟಿಯ ನಾನು. ಯಾಕೆ? ಅದಕ್ಕೆ ಅಜ್ಞಾನ ನಿರ್ಚ್ಛೇದಂ ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಂ ಶಾಂತಂ ವಿಜಯಾಕ್ತಂ ಗುರುಂ ಭಜೆ. ಈ ಅಜ್ಞಾನವು ವಿಶೇಷವಾಗಿ ಬಂದ್ಬಿಡುತ್ತೆ ಅದು. ಆದರೆ ಅವರು ಮಾಡಿರ್ತಕ್ಕಂಥದ್ದು ಒಳ್ಳೇದೇ, ಕೆಟ್ಟದ್ದು ಅಂತೆಲ್ಲ ಹೇಳ್ಕೊಡುದು ನಾವು. ಯಾಕೆ ಮಾಡಿದ್ರು? ಅದಕ್ಕೆ ಹೇಳಿದ್ದು, ನಾಲ್ಕನೇ ತಲೆಮಾರಾಗಿ ವಾಗೀಂದ್ರ ತೀರ್ಥರು ಬರ್ತಾರೆ, ಅವ್ರಿಗೆ ಆ ಬೃಂದಾವನ ಇರ್ಲಿ ಅಂತ ಇಟ್ಬಿಟ್ರು. ಅಂತ ಬೃಂದಾವನ ಅದು ಹೇಗ್ ಮಾಡಿದ್ರು? ಆಗ ಈ ರಾಮದೇವರು ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆಗಿಂದಲೂ ಈ ಸಮಸ್ಯೆಗಳಿದೆ. ಅವಾಗಿಂದಲೂ ಇಂಥ ಸಮಸ್ಯೆಗಳಿದ್ದಾಗ ನಾವು ಎಲ್ಲಿ ಹೋಗ್ಬೇಕಾಗ್ಲಿ, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕಾಗ್ಲಿ, ವಾಹನವನ್ನ ಮುಟ್ಟಬೇಕಾದ್ರೆ ಆ ವಾಹನದಲ್ಲಿ ವಿಶೇಷವಾಗಿ ಮುಖ್ಯ ಪ್ರಾಣ ದೇವರು ಇರ್ತಾರೆ. ಆ ಮುಖ್ಯ ಪ್ರಾಣ ದೇವರ ಒಂದು ವಿಶೇಷವಾಗಿ ಅನುಗ್ರಹ ಬೇಕು ನಮಗೆ. ಆ ಮುಖ್ಯ ಪ್ರಾಣ ದೇವರ ಅನುಗ್ರಹ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಹೇಗೆ ಮುಖ್ಯ ಪ್ರಾಣ ದೇವರು ಇರ್ತಾರೆ ಅಂದ್ರೆ, ಒಂದು ಟೈರು, ಆ ಟೈರಿನ ಒಳಗಡೆ ಗಾಳಿ ಅನ್ನೋದಿರುತ್ತೆ. ಆ ಗಾಳಿ ಏನು? ವಾಯು ಅಂತ ಕರೀತಾರೆ. ವಾಯು ಪುತ್ರನೇ ಶ್ರೀರಾಮನ ದೂತನೇ. ಆ ರಾಮದೇವರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹವು ವಿಶೇಷವಾಗಿ ಬೇಕಂತೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಪ್ರಯಾಣವನ್ನು ಮಾಡಬೇಕಾದ್ರೆ ಆ ವಾಹನಕ್ಕೆ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿ, ಭಗವಂತ ನೀನು ಕರ್ಕೊಂಡು ಹೋಗ್ತಾ ಇದೆಯೋ ಈ ಜಾಗದಿಂದ, ನನಗೆ ವಿಶೇಷವಾಗಿರ್ತಕ್ಕಂಥ ಯಾವುದೇ ಒಂದು ರುಜಿನ ರೋಗಗಳಿದ್ದು ಎಲ್ಲವನ್ನು ಪರಿಹಾರ ಮಾಡಿ, ನಾನು ಹೋಗಿ ತಿರ್ಗಾ ಪುನಃ ಬರೋ ತನಕ ನೀನೇ ನಮ್ಮನ್ನು ಕಾಪಾಡಬೇಕು ಅಂತೇಳಿ ವಾಯುದೇವರನ್ನು ಕೇಳ್ಕೊಬೇಕಂತೆ, ಇಲ್ಲ ರಾಯರನ್ನು ಕೇಳ್ಕೊಬೇಕಂತೆ, ನಮ್ಮ ಗುರುಗಳನ್ನ ಕೇಳ್ಕೊಬೇಕಂತೆ. ಗುರುಗಳು ಯಾರು ಕೇಳ್ತಾರೆ? ವಾಯುದೇವರನ್ನು ಕೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ವಾಹನವನ್ನು ಮುಟ್ಟಬೇಕಾದ್ರೆ ನಮಸ್ಕಾರವನ್ನು ಮಾಡಿ, ಮತ್ತೆ ಅದರಲ್ಲೂ ವಿಶೇಷವಾಗಿ ನಮ್ಮ ಮನೆಯಿಂದ ಹೋಗಬೇಕಾದ್ರೆ ನಮ್ಮ ತಂದೆ ತಾಯಿ ಇರ್ತಾರೆ. ಆ ತಂದೆ ತಾಯಿ ನಾವೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೈದ್ಬಿಟ್ಟಿರ್ತೀವಿ ನಾವು, ಆ ಪಾಪವೂ ಇರುತ್ತೆ. ಅದಕ್ಕೋಸ್ಕರವಾಗಿ ಅವಾಗ ಏನ್ ಮಾಡ್ತಾನೆ ಭಗವಂತ, ನೀನು ಈ ಜನ್ಮವನ್ನು ನಮ್ಮ ತಂದೆ ತಾಯಿ ಕೊಟ್ಟಿದ್ದಾರೆ, ಆ ತಂದೆ ತಾಯಿಗೆ ನೀನು ಬೈದಿದ್ಯಾ ಅಂದ್ರೆ ನೀನು ಮನುಷ್ಯ, ಇನ್ನೇನೋ ನೀನು ಅಂತೇಳಿ ಭಗವಂತ ನಮ್ಗೆ ಅವರು ಉದ್ಧಾರ ಮಾಡಲಂತವನು. ಅದಕ್ಕೋಸ್ಕರವಾಗಿ ಎಲ್ಲನೂ ಹೋಗ್ಬೇಕಾದ್ರೆ ದೊಡ್ಡೋರಿಗೆ ಚಿಕ್ಕ ದೊಡ್ಡೋರಿಗೆ ಇಂಥವ್ರಿಗೆಲ್ಲರಿಗೂ ನಮಸ್ಕಾರವನ್ನು ಮಾಡಿ, ಒಳ್ಳೆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಪ್ಪ, ಬದ್ರಿ ಯಾತ್ರೆಯನ್ನು ಮಾಡ್ತಾ ಇದ್ದೀನಿ, ಕಾಶಿ ಯಾತ್ರೆಯನ್ನು ಮಾಡ್ತಾ ಇದ್ದೀನಿ, ಗಂಗಾ ಯಾತ್ರೆಯನ್ನು ಮಾಡ್ತಾ ಇದ್ದೀನಿ, ಕುಂಭ ಮೇಳಕ್ಕೆ ಹೋಗ್ತಾ ಇದ್ದೀನಿ, ಇಂಥವೆಲ್ಲವನ್ನು ಹೋಗ್ಬೇಕಾದ್ರೆ ದೊಡ್ಡವರ ಒಂದು ಆಶೀರ್ವಾದ ಬೇಕಂತೆ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಆಶೀರ್ವಾದ ಬೇಕಂತೆ, ನಮ್ಮ ಗುರುಗಳ ಆಶೀರ್ವಾದ ಬೇಕಂತೆ. ದೇವಸ್ಥಾನಕ್ಕೆ ಹೋದಾಗ ಆ ದೇವರ ಪೂಜೆಯನ್ನು ಮಾಡ್ತಾರೆ, ಅವ್ರ ಹತ್ರ ನಾವ್ಯಾಕೆ ಕೇಳಬೇಕು ಅಂತಿಲ್ಲ. ದೇವರ ಪೂಜೆಯನ್ನು ಮಾಡೋರು ಅವರಲ್ಲಿ ರಾಯರನ್ನು ಮುಟ್ಟಿ ಅವರ ಪೂಜೆಯನ್ನು ಮಾಡ್ತಾರೆ. ರಾಯರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ 84 ಲಕ್ಷ ಜೀವರಾಶಿಗಳು ವಿಶೇಷವಾಗಿ ಉದ್ಧಾರ ಮಾಡ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನ. ಅದೇ ರೀತಿಯಾಗಿ ಅವರ ಪೂಜೆಯನ್ನ ಮಾಡ್ತಕ್ಕಂಥವರು ಆ ರಾಯರ ಸ್ಪರ್ಶವನ್ನು ಮಾಡ್ತಾರೆ, ಸಾಲಿಗ್ರಾಮವನ್ನು ಸ್ಪರ್ಶವನ್ನು ಮಾಡ್ತಾರೆ. ಅವರ ಮುಂದೆನೂ ಹೇಳ್ಬೋದು ಇವೆಲ್ಲ, ಗುರುಗಳೇ ಈ ತರ ಬದರಿ ಯಾತ್ರೆಗೆ ನಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದು ಏನೇ ಒಂದು ಕಷ್ಟಗಳಿದ್ದು ಪರಿಹಾರ ಮಾಡಪ್ಪ ಅಂದಾಗ ಆ ಗುರುಗಳೇ ಅನುಗ್ರಹವನ್ನು ಮಾಡಿ ಯಾವುದೇ ದೊಡ್ಡ ಹೋಗ್ಬೇಕಾದ್ರೆ ಚಿಕ್ಕದಲ್ಲೇ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ನಾವು ಯಾತ್ರೆಯಲ್ಲಿ ಹೋಗ್ಬೇಕಾದ್ರೆ ನಮ್ಮ ಗ್ರಹಗತಿಗಳು, ನಮ್ಮಲ್ಲಿರ್ತಕ್ಕಂಥ ಗ್ರಹಗತಿಗಳಾಗಿರ್ಬೋದು, ನಕ್ಷತ್ರ ದೇವತೆಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ದ್ವಾದಶ ನಕ್ಷತ್ರ, ದ್ವಾದಶ ನಾಮಗಳ ನಕ್ಷತ್ರಗಳು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ಅವರು. ಅದರಲ್ಲಿರ್ತಕ್ಕಂಥ ಎಲ್ಲ ನಕ್ಷತ್ರದಲ್ಲಿ ಯಾವ ಯಾವ ದೋಷಗಳಿದ್ರು ಅದೆಲ್ಲ ಪರಿಹಾರ ಆಗ್ಬೇಕು ನಮ್ಗೆ. ಅದಕ್ಕೋಸ್ಕರವಾಗಿ ನವಗ್ರಹ ದೇವತೆಗಳನ್ನ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಇಂತಹ ನವಗ್ರಹ ದೇವತೆಗಳನ್ನ ಪೂಜೆಯನ್ನ ಮಾಡಿ ಇಂಥವೆಲ್ಲವನ್ನು ಮಾಡಿದಾಗ ಆ ದೋಷಗಳು ಪರಿಹಾರ ಆಗತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಭಗವಂತ ಅವರಿಗೆ ಒಂದೊಂದು ನೇಮಿಸ್ಬಿಟ್ಟಿರ್ತಾನಂತೆ ದೇವತೆಗಳನ್ನ ಭಗವಂತ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಪೂಜೆಯನ್ನ ಮಾಡ್ಬೇಕಾದ್ರೆ ಪ್ರಪ್ರಥಮವಾಗಿ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕ ದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗಣಪತಿಯನ್ನ ಸ್ಮರಣೆಯನ್ನು ಮಾಡಿ ಆ ಗಣಪತಿ ಅಂತರ್ಗತ ವಿಶ್ವಂಬರ ಮೂರ್ತಿ ಎಲ್ಲರನ್ನೂ ಉದ್ಧಾರ ಮಾಡಪ್ಪ ಅಂದಾಗ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಕ್ಷೇತ್ರಕ್ಕಾಗಲಿ ಏನೇ ಒಂದಕ್ಕಾಗಲಿ ಆ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ ಆ ಭಗವಂತನ ಧ್ಯಾನವನ್ನು ಮಾಡಿ ಹೋದಾಗ ನಮಗೆ ಯಾವ ರೀತಿಯನ್ನು ರುಜಿನ ರೋಗಗಳು ಏನೂ ಆಗಲ್ಲಂತೆ. ಅದಕ್ಕೋಸ್ಕರವಾಗಿ ಇಂಥವೆಲ್ಲವನ್ನು ಮಾಡಿದಾಗ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅಪಮೃತ್ಯು ಹೊಂದಿರತಕ್ಕಂಥವ್ರು ಆಗ್ತಾರೆ. ಅಪಮೃತ್ಯು ಹೊಂದಿರೋರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಅವ್ರಿಗೆಲ್ಲರೂ ಅಷ್ಟೇನೆ ಅಪಮೃತ್ಯು ಹೊಂದ್ಬಿಡ್ತಾವ್ರ ಒಂದ್ಸರಿ. ಅದಕ್ಕೋಸ್ಕರವಾಗಿ ಆ ಭಗವಂತನ ಸ್ಮರಣೆಯನ್ನು ಮಾಡ್ಬೇಕಷ್ಟೇ ಅವರು. ಆ ಭಗವಂತನಿಗೋಸ್ಕರ ರಾಯರೇ ನೀವೇ ಕರ್ಕೊಂಡಿದ್ದೀರಾ, ನಿಮ್ಮಿಂದ ನಾವಿಷ್ಟೆಲ್ಲ ನಮ್ಮ ಭಗವಂತ ಅನುಗ್ರಹ ಮಾಡಿದ್ದಾನೆ ಅಂತ ಹೇಳಿದಾಗ ಆ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅಂತ ಆ ಗುರುಗಳು ಸಂಪೂರ್ಣವಾಗಿ ಯಾರ್ಯಾರು ಎಲ್ಲಿ ಎಲ್ಲಿ ಬೇರೆ ಬೇರೆ ಜಾಗಕ್ಕೆ ಹೋದಾಗ ಆ ಜಾಗದಲ್ಲಿ ಏನೇನೋ ವಿಶೇಷವಾಗಿ ಅಪಮೃತ್ಯು ಅಂತಿರಲ್ಲ, ಅದರಲ್ಲಿ ವಿಶೇಷವಾಗಿ ಭಗವಂತನೇ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತೆ ಅದರಲ್ಲೂ ಕುಂಭಮೇಳ ಅಂತ ಇದೆ. ಆ ಕುಂಭಮೇಳಕ್ಕೆ ಹೋಗ್ತಾರೆ ಎಷ್ಟೋ ಜನಗಳು. ಆ ಕುಂಭಮೇಳದಲ್ಲಿ ಕಾಲು ತುಳಿತ, ಇಂತಹ ತುಳಿತಗಳೆಲ್ಲ ಆಗುತ್ತೆ. ಅಲ್ಲಿ ಜೀವ ಹೋಗ್ಬಿಡುತ್ತೆ ಒಂದೊಂದ್ಸರಿ. ಆ ಜೀವ ಹೋದಾಗ ಅದು ಸಾಕ್ಷಾತ್ ಭಗವಂತನೇ ಅಂತ ಗುರುಗಳೇ, ನಮ್ಮ ಗುರುಗಳೇ, ಆ ಯಮಧರ್ಮರಾಜ ತೋರಣಂತೆ ನಾರಾಯಣನೇ ಅವರು ಮೋಕ್ಷವನ್ನು ಕೊಡ್ತಕ್ಕಂಥವನಾಗ್ತಾನಂತೆ. ಇಂತಹ ಗುರುಗಳು ಒಂದೊಂದು ಒಳ್ಳೆ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ನಾವು ಅಪಮೃತ್ಯುವಾಗಿ ಒಂದು ಜೀವ ಹೋದಾಗ ತಿರುಪ್ತಿಗೆ ಹೋಗಿರ್ತಾರೆ. ತಿರುಪ್ತಿಲಿ ಎಷ್ಟೋ ಜನ ಹೊಟ್ಟೋಗ್ತಾರೆ ಒಂದೊಂದ್ಸಲಿ. ಆಗ ಭಗವಂತನೇ ಅವರು ವಿಶೇಷ ಅನುಗ್ರಹ ಮಾಡ್ತಾನೆ. ಹೇಗೆ ಅನುಗ್ರಹ ಮಾಡ್ತಾನೆ? ಕನಕದಾಸರಿಗೆ ವಿಶೇಷವಾಗಿ ಯಾವ ರೀತಿಯಲ್ಲಿ ಅನುಗ್ರಹ ಮಾಡಿದ ಕನಕದಾಸರಿಗೆ ಅಂತ ಹೇಳಿದ್ರೆ, ಆ ಕನಕದಾಸರು ವಯಸ್ಸಾದಾಗ ಆ ಕೃಷ್ಣ ಬಾಯಿ ತೆಗೆದ್ಬಿಟ್ನಂತೆ. ತೆಗೆದ್ಬಿಟ್ಟು ಅದೇ ರೀತಿ ತಗೊಂಡ್ಬಿಟ್ನಂತೆ ಅವನ್ನೆಲ್ಲ. ಅದೇ ರೀತಿಯಾಗಿ ನಮ್ಮನ್ನೆಲ್ಲ ಒಳ್ಳೆ ಜ್ಞಾನಕ್ಕೆ, ಒಳ್ಳೆ ಸಂಪತ್ತಕ್ಕೆ ತಗೊಂಡು ಅವನೇ ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ.
ಇಂಥ ಯಾರು ಅಪಮೃತ್ಯು ಅಂತಾರೆ ವಿಶೇಷವಾಗಿ ಬೇರೆ ರೀತಿಯಲ್ಲಿ, ಅವ್ರಿಗೆಲ್ಲರಿಗೂ ಆ ಭಗವಂತ ರಾಘವೇಂದ್ರ ಸ್ವಾಮಿಗಳ ಹೆಸರೇಳಿ ಅವ್ರಿಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅಂದ್ರೆ ಪುಣ್ಯಕ್ಷೇತ್ರಕ್ಕೆ ಹೋದಾಗ ಮಾತ್ರ ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ ಪುಣ್ಯಕ್ಷೇತ್ರದಲ್ಲಿ ಜೀವ ಹೋದ್ರೆ ಅವಾಗ ಭಗವಂತನೇ ಅವರನ್ನ ಅನುಗ್ರಹವನ್ನು ಮಾಡಿ ಅವರ ಜೀವವನ್ನ ತಿರ್ಗಾ ಅದು ಇವ್ರು ಹೇಳ್ತಾರೆ, ಕೃಷ್ಣ ಹೇಳ್ತಾನೆ ಭಾಗವತದಲ್ಲಿ, ಪುನರಪಿ ಜನನಂ ಪುನರಪಿ ಮರಣಂ ಅಂತ. ಅದು ಮರಣವೇ, ಅವ್ರಿಗೆ ಜನ್ಮನೇ ಇಲ್ಲಂತೆ, ಭಗವಂತನೇ ಅವರಲ್ಲಿ ತಗೊಂಡು ಐಕ್ಯ ಮಾಡ್ಕೊಂಡ್ಬಿಡ್ತಾರಂತ ಅವ್ರನ್ನ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರನ್ನು ಯಾರು ನಂಬ್ತೀರಾ, ಅವ್ರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು ನಮಗೆ ಎಷ್ಟು, ಅದಕ್ಕೆ ದಾಸರು ಹೇಳ್ತಾರೆ, ಎಷ್ಟು ಜನ್ಮ ಬಂದರೇನು, ಏಸು ಜನ್ಮ ಬಂದರೇನು, ಎಷ್ಟು ಜನ್ಮ ಬಂದರೇನು, ದಾಸನಲ್ಲವೇನು ನಾನು, ಘಾಸಿ ಮಾಡದೀರು ಎನ್ನ ವಾಸುದೇವನೇ. ವಾಸುದೇವನಾಗಿರ್ತಕ್ಕಂಥ ಪರಮಾತ್ಮ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವ್ರು ಯಾವಾಗಲೂ ಅಷ್ಟೇನೆ ಒಳ್ಳೆ ಮೋಕ್ಷವನ್ನು ಕೊಡ್ತಕ್ಕಂತಾಗ್ತಾನೆ. ನಾವು ಕೇಳೋದಷ್ಟೇನೆ, ಭಗವಂತ ಈ ಜನ್ಮ ನೀನ್ ಕೊಟ್ಟಿದ್ಯೋ, ಈ ಜನ್ಮ ನಂದಲ್ಲ ಇದು, ನೀನು ಕೊಟ್ಟಿರೋ ಜನ್ಮನೋ, ಒಳ್ಳೆ ರೀತಿಯಾಗಿ ಯಾರ ಕೈಲೂ ಸಿಕ್ಕದಿರಾ ನಾವು ಒಳ್ಳೆ ರೀತಿಯಾಗಿ ಭಗವಂತ ಹಳೆಯ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ವಯಸ್ಸಾದ ಮೇಲೆ ಎಲ್ಲರೂ ಅವ್ರ ಕೈಲಿ ಏನು ಕೆಲಸ ಮಾಡಿಸ್ಕೊಂತೀರಾ, ಜೀವ ಹಂಗೆ ಹೋಗ್ಬೇಕು ಅಂತ ಕೇಳ್ತೀರಾ. ಅದಕ್ಕೋಸ್ಕರವಾಗಿ ಏಕಾದಶಿ ಮರಣ ವಿಶೇಷ. ಇಂತಹ ಮರಣ ಬಂದಾಗ ವಿಶೇಷವಾಗಿ ನಾವು ಅದನ್ನು ಭಗವಂತನಲ್ಲಿ ತಗೊಂಡು ಎಲ್ಲ ರೀತಿಯ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಯಾರು ಯಾರು ಕ್ಷೇತ್ರಕ್ಕೆ ಹೋಗಿ, ಯಾವ ಯಾವ ಕ್ಷೇತ್ರಕ್ಕೆ ಹೋಗಿ, ಯಾವ ಯಾವ ಸನ್ನಿಧಾನಕ್ಕೆ ಹೋಗಿ, ಅಂತಹ ಕ್ಷೇತ್ರಕ್ಕೆ ಹೋದಾಗ ಇವೆಲ್ಲವನ್ನು ಮಾಡ್ತೀರಾ, ಅವೆಲ್ಲವನ್ನು ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾನೆ. ಎಲ್ಲ ರೀತಿಯಾಗಿ ಅವರಿಗೆ ಅವರ ಮನೆಯಲ್ಲಿ ಅವರೇನು ಮಾಡ್ಬೇಕಾಗಿಲ್ಲ, ಅವರೇ ಭಗವಂತನೇ ಮೋಕ್ಷವನ್ನು ಕೊಡ್ತಕ್ಕಂಥವ್ರಾಗ್ತಾನೆ. ಅದಕ್ಕೆ ಮೋಕ್ಷ ಅನ್ನೋದು ವಿಶೇಷ. ಇವೆಲ್ಲ ಕ್ಷೇತ್ರಕ್ಕೆ ಹೋಗಿ ಸತ್ತಾಗ ಅದು ಮೋಕ್ಷ, ಕ್ಷೇತ್ರದಿಂದ ಬರ್ತಾ ಇರ್ಬೇಕಾದ್ರೆ ಹೋದ್ರೂ ಅದೊಂದು ಮೋಕ್ಷ ಇದ್ದಂಗೆ ಅವರಿಗೆ. ಅದಕ್ಕೋಸ್ಕರವಾಗಿ ಒಳ್ಳೆ ರೀತಿಯಲ್ಲಿದ್ದರೆ ಮಾತ್ರ ಅದು ಮೋಕ್ಷ ಸಿಗುತ್ತೆ, ಕೆಟ್ಟ ರೀತಿಯಲ್ಲಿ ಇದ್ರೆ ಮೋಕ್ಷ ಸಿಗಲ್ಲ ಅದು. ಯಾಕೆಂದ್ರೆ ಅದು ಒಳ್ಳೆ ರೀತಿ, ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಅಂತಕ್ಕಂಥದ್ದು. ಯಾಕೆಂದ್ರೆ ಯದ್ಭಾವಂ ತದ್ಭವತಿ, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಅವನ ಪ್ರೇರಣೆ ಇಲ್ಲ ಅಂದ್ರೆ ಒಂದು ಕಡ್ಡಿನೂ ಅಲ್ಲಾಡಲ್ಲಂತೆ. ಅದಕ್ಕೋಸ್ಕರವಾಗಿ ಆ ಮನಸ್ಸು ಅಂತಕ್ಕಂಥದ್ದು ನಮ್ಮ ರುದ್ರದೇವರು ಈಶ್ವರ ಕೊಡ್ತಕ್ಕಂಥ ಮನಸ್ಸು, ಎಲ್ಲ ಮನಸ್ಸು ಅವನೇ ಕೊಡೋದು. ಯಾಕೆಂದ್ರೆ ಮನಸ್ಸು ಎರಡಿರುತ್ತಂತೆ. ಆ ಮನಸ್ಸನ್ನ ಒಂದು ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಹೋದಾಗ ಆ ಭಗವಂತ ನಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಆ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವರ ಹೆಸರು ಹೇಳಿ, ರಾಘವೇಂದ್ರ ರಾಘಪ್ಪ ನೀನೇ ಕಾಪಾಡಪ್ಪ ಅಂದ್ರೆ ಅವನೇ ನಮ್ಮನ್ನು ಕಾಪಾಡ್ತಕ್ಕಂಥವನಾಗ್ತಾನೆ. ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಕೊಡುತ್ತೋ ಅದೇ ರೀತಿಯಾಗಿ ತನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನ ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನೀವೆಲ್ಲರೂ ಉದ್ಧಾರ ಮಾಡಿ ಅಂತೇಳಿ ಭಗವಂತನೇ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂತಹ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಗುರುಗಳಾಗಿರ್ತಕ್ಕಂಥ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ನರಸಿಂಹದೇವರು, ನವನರಸಿಂಹದೇವರು, ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಬೆಳ್ಳಿ ಕವಚವನ್ನ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಒಂದು ಸಹಕಾರ ಎಲ್ಲರಿಗೂ ನಮ್ಮ ರಾಯರ ಮಠಕ್ಕೆ ಇರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।